ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಈ ಬರುವಂಥ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ತಮಗೆಲ್ಲರಿಗೂ ಆಯುರ್ವೇದ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ ಹ್ಯಾಪಿ ನ್ಯೂ ಇಯರ್ ಟ್ವೆಂಟಿ ಟ್ವೆಂಟಿ ಫೈವ್ ಎಂಬ ಸಂದೇಶವನ್ನು ಕೊಡುತ್ತಾ ಈಗ ನಾವು ವೃಶ್ಚಿಕ ರಾಶಿಯ ವಾರ್ಷಿಕ ಫಲವನ್ನು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ ಈಗಾಗಲೇ ಈ ಎರಡು ಸಾವಿರದ ಇಪ್ಪತ್ತರ ವರ್ಷದ ಸಾರ್ವತ್ರಿಕ ಫಲ ಅಥವಾ ಜಾಗತಿಕ ಫಲದ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆಯನ್ನು ಪ್ರಸಾರ ಮಾಡಿದ್ದೇನೆ ಹಾಗೂ ಅದರಲ್ಲಿ ಈ ವರ್ಷದಲ್ಲಿ ಯಾವ ರಾಶಿಗೆ ಅತ್ಯುತ್ತಮ ಫಲ ಯಾರಿಗೆ ಮಧ್ಯಮ ಫಲ ಯಾರಿಗೆ ಸಂಕಷ್ಟ ಫಲ ಬರ್ಬೋದು ಅನ್ನೋದ್ರ ಒಂದು ಸಂಕ್ಷಿಪ್ತವಾದ ಮುನ್ನಾಟವನ್ನು ಪ್ರಸಾರ ಮಾಡಿದೆ ಅದನ್ನು ತಾವೆಲ್ಲರೂ ವೀಕ್ಷಿಸಿದ್ದೀರಾ ಯಾರು ವೀಕ್ಷಿಸಿದಿಲ್ಲ ವೀಕ್ಷಿಸಿಕೊಂಡು ಅದರಲ್ಲಿರತಕ್ಕಂಥ ಸಾರ್ವತ್ರಿಕ ಫಲ ಜೊತೆಗೆ ಈ ವರ್ಷದ ಕೆಲವು ಏಳು ಬೀಳುಗಳ ವಿಚಾರಗಳನ್ನು ನೀವು ಗಮನಿಸಿಕೊಳ್ಬೋದಾಗಿದೆ ಅಲ್ಲಿ ಬರತಕ್ಕಂಥ ಈ ರಾಶಿಗಳ ಪೈಕಿ ವೃಶ್ಚಿಕ ರಾಶಿಗೆ ಏಳು ಬೀಳುಗಳ ಫಲ ಅಂತ ವ್ಯಕ್ತವಾಗಿದೆ ಉದಾಹರಣೆಗೆ ಅಲ್ಲಿ ಅತ್ಯುತ್ತಮ ಫಲ ಬರುವಂಥ ರಾಶಿಗಳಲ್ಲಿ ವರ್ಷಭತುಲ ಧನು ರಾಶಿಗಳು ಬಂದಿವೆ ಮಧ್ಯಮ ಫಲ ಬರುವಂಥ ರಾಶಿಗಳಲ್ಲಿ ಸಿಂಹ ಕನ್ಯಾ ಮಕರ ಕುಂಭರಾಶಿಗಳು ಬಂದಿವೆ ಇನ್ನು ಸ್ವಲ್ಪ ಮಟ್ಟಿಗೆ ಸಂಕಷ್ಟ ಅಥವಾ ಏಳು ಪೀಳುಗಳ ಫಲ ಬರುವಂಥ ರಾಶಿಗಳಲ್ಲಿ ಮೇಷ ಕಟಕ ಮಿಥುನ ವೃಶ್ಚಿಕ ಮೀನರಾಶಿಗಳು ಬಂದಿವೆ ಇವೆಲ್ಲವೂ ಈ ಊಹಾತ್ಮಕವಾಗಿ ಹೇಳುವಂಥ ವಿಚಾರ ಅಲ್ಲದೆ ಈ ಗ್ರಹಗಳಲ್ಲಿ ಬರುವಂಥ ಒಂದು ಗ್ರಹಚಾರ ಅಥವಾ ಗೋಚಾರ ಅಂತ ಹೇಳ್ತೇವೆ ಅಲ್ಲಿ ಅದರಲ್ಲೂ ವಿಶೇಷವಾಗಿ ದೀರ್ಘಾಚಾರಿ ಗ್ರಹಗಳಾದ ಗುರು ಶನಿ ರಾಹು ಕೇತುಗಳ ಒಂದು ಚಲನೆಯು ನಮ್ಮ ಒಂದು ವಾರ್ಷಿಕ ಫಲದ ಮೇಲೆ ಹೆಚ್ಚಿನ ಪ್ರಭಾವನ ಬೀರ್ತಾ ಇರ್ತವೆ ಹಾಗಾಗಿ ಅವೆಲ್ಲರ ಒಂದು ಸಮಗ್ರವಾದ ಫಲದಿಂದ ಈ ಫಲಗಳು ವ್ಯಕ್ತವಾಗ್ತಾ ಇರ್ತವೆ ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ವರ್ಷದಲ್ಲಿ ಸ್ವಲ್ಪ ಕಠಿಣ ಸವಾಲುಗಳು ಏಳು ಬೀಳುಗಳು ಬರುವಂಥ ಸಾಧ್ಯತೆ ಇರುತ್ತೆ ಅದರಲ್ಲೂ ವರ್ಷದ ಆರಂಭದ ಕೆಲವು ತಿಂಗಳುಗಳು ಪರವಾಗಿಲ್ಲ ಆರಂಭದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅಲ್ಲಿ ವಿಶೇಷವಾಗಿರುವಂಥ ಗುರುವಿನ ಬೆಂಬಲ ಇರ್ಬೋದು ಅಥವಾ ಇತರ ಕೆಲವು ಬ್ರಹ್ಮ ಗ್ರಹಗಳಾದ ಕೇತುವಿನ ಬೆಂಬಲ ಇರ್ಬೋದು ಅವಳು ಸಿಗ್ತಾ ಇರ್ತವೆ ದೀರ್ಘಾಚಾರಿ ಗ್ರಹಗಳಾದ ಸ್ವಲ್ಪ ಮಟ್ಟಿಗೆ ಬೆಂಬಲಗಳು ಇರ್ತಾ ಇರ್ತವೆ ಆದರೆ ಯಾವಾಗ ಅಲ್ಲಿ ಗುರುವಿನ ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ಅಲ್ಲಿ ಗುರುವಿನ ಬೆಂಬಲ ಗುರುವಿನ ಬಲ ನಿವಾರಣೆ ಆಗುತ್ತೆ ಜೊತೆಗೆ ಇತರ ಗ್ರಹಗಳು ವಿರುದ್ಧವಾಗುವ ಸ್ಥಿತಿಗಳು ಸಹ ಆ ಒಂದು ಮೇ ತಿಂಗಳ ಬಳಿಕ ಬರಲಿದೆ ಹಾಗಾಗಿ ವರ್ಷದ ಒಂದು ಅರ್ಧ ಭಾಗದ ಬಳಿಕ ನಿಮಗೆ ಸ್ವಲ್ಪ ಮಟ್ಟಿಗೆ ಸವಾಲುಗಳು ಸಂಕಷ್ಟಗಳು ಜಾಸ್ತಿ ಜಾಸ್ತಿಯಾಗಿ ಬರ್ಬೋದಾಗಿದೆ ಇವೆಲ್ಲವನ್ನು ಗಮನಿಸಿದಾಗ ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಏಳು ಪೇರುಗಳು ಕಠಿಣ ಸವಾಲುಗಳು ಬರುವಂತಹ ಸಾಧ್ಯತೆ ಕಂಡುಬರುತ್ತೆ ಇನ್ನು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಅಥವಾ ಯುವಕರು ಸಾಧಕರು ಅನ್ನೋದನ್ನು ಗಮನಿಸಿದ ಯುವಕರ ಜೊತೆಗೆ ಈ ವರ್ಷದ ಆರಂಭದ ಭಾಗ ಉತ್ತಮ ಎಂದು ಕಂಡುಬರುತ್ತೆ ಯಾವಾಗ ಅಲ್ಲಿ ಗುರುವಿನ ಪರಿವರ್ತನೆ ಈ ಮೇ ತಿಂಗಳ ಹದಿನೈದಕ್ಕೆ ಆಗುತ್ತೆ ಅಲ್ಲಿಂದ ನಮಗೆ ಗುರುಬಲದ ಕೊರತೆ ಇರುವ ಕಾರಣ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ಯುವಕರು ಸಾಧಕರು ಅಲ್ಲಿಂದ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗತ್ತೆ ಇಷ್ಟು ದಿನ ನಿಮಗೆ ನೀವು ಅಂದುಕೊಂಡಂತೆ ನಿಮಗೆ ಅಭ್ಯಾಸಗಳಲ್ಲಿ ಅಂಕಗಳು ಬಂದಿರ್ಬೋದು ಅಥವಾ ಅಂದುಕೊಂಡಂಥ ಸೀಟುಗಳು ಸಿಗ್ಬೋದಿರ್ಬೋದು ಅಥವಾ ಎಂಟ್ರೆನ್ಸ್ ಅಥವಾ ಇನ್ನಿತರ ಎಕ್ಸಾಮ್ಗಳು ನಿಮಗೆ ಉತ್ತಮವಾದ ಒಂದು ಸಾಧನೆಗಳು ಬಂದಿರ್ಬೋದು ಆದರೆ ಯಾವಾಗ ಅಲ್ಲಿ ಪರಿವರ್ತನೆ ಆಗ್ತಾ ಇರುತ್ತೆ ಗ್ರಹಗಳ ಪರಿವರ್ತನೆ ಅಲ್ಲಿ ಮೇ ತಿಂಗಳ ಬಳಿಕ ನಿಮಗೆ ಅಷ್ಟೊಂದು ಗುರುವಿನ ಅನುಕೂಲತೆ ಇರುವ ಕಾರಣ ನಿಮಗೆ ಪರಿಶ್ರಮ ಹೆಚ್ಚಬೇಕು ಕಠಿಣ ಸವಾಲುಗಳಿರ್ತವೆ ಅಭ್ಯಾಸಗಳು ಹೆಚ್ಚಬೇಕು ಜೊತೆಗೆ ಯಾವುದೇ ರೀತಿಯ ಮನಸ್ಸಲ್ಲಿ ನಿಮಗೆ ಅದು ಆತಂಕ ಚಿಂತೆ ಒತ್ತಡ ಎಲ್ಲ ಬರುವಂಥ ಸಾಧ್ಯತೆ ಅದನ್ನು ನಿವಾರಣೆ ಮಾಡಿಕೊಳ್ಬೇಕು ಜೊತೆಗೆ ದುಷ್ಟ ಮಿತ್ರರ ದುಷ್ಟ ಒಂದು ವ್ಯಕ್ತಿಗಳ ಅಥವಾ ದುಷ್ಟ ಫ್ರೆಂಡ್ಸ್ಗಳ ಒಂದು ಸಹವಾಸಗಳು ಆಗುವಂಥ ಸಾಧ್ಯತೆ ನಿಮಗೆ ಆ ಮೇ ತಿಂಗಳ ಬಳಿಕ ಬರುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ವಿದ್ಯಾರ್ಥಿಗಳು ಯುವಕರು ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕು ಯಾವುದೇ ರೀತಿಯ ಸನ್ನಿವೇಶಗಳಲ್ಲಿ ನೀವು ಕೆಟ್ಟ ವ್ಯಕ್ತಿಗಳ ಒಂದು ಸಹವಾಸಕ್ಕೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಕಂಡುಬರುತ್ತೆ ಇನ್ನು ಈ ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯದ ವಿಚಾರದಲ್ಲೂ ಹಾಗೆ ಕೆಲವೊಮ್ಮೆ ನಿಮಗೆ ಈ ಸಣ್ಣ ಪುಟ್ಟ ಸಮಸ್ಯೆಗಳು ಆಮೇಲೆ ಗಂಭೀರವಾಗಿ ಪರಿವರ್ತನೆ ಆಗ್ಬೋದು ಆರಂಭದಲ್ಲಿ ಸ್ವಲ್ಪ ಆರೋಗ್ಯ ಚೆನ್ನಾಗಿರುತ್ತೆ ಏಪ್ರಿಲ್ ಮೇ ಕಳಿತಿದ್ದಂತೆ ಆರೋಗ್ಯದ ಸಮಸ್ಯೆ ಜೂನ್ ತಿಂಗಳಲ್ಲಿ ಆರೋಗ್ಯದ ಸಮಸ್ಯೆಗಳು ಕೆಲವೊಬ್ಬರಿಗೆ ಉಲ್ಬಣ ಆಗೋದಾಗಲಿ ಹಿಂದೆ ಇದ್ದಂಥ ಸಮಸ್ಯೆಗಳು ಉದಾಹರಣೆಗೆ ಬಿ ಪಿ ಶುಗರ್ ಇರ್ಬೋದು ಹಾರ್ಟ್ ಸಮಸ್ಯೆ ಇರ್ಬೋದು ಅಥವಾ ಜಾಯಿಂಟ್ ಅಂತಹ ಸಮಸ್ಯೆಗಳು ಈ ಜೂನ್ ತಿಂಗಳ ಬಳಿಕ ನಿಮಗೆ ಹೆಚ್ಚು ಕಾಡಾಟ ಬರುವಂಥ ಸಾಧ್ಯ ಬರುತ್ತೆ ಆರ್ಥಿಕವಾಗಿ ಹಾಗೆ ಹಣಕಾಸಿನ ವಿಚಾರದಲ್ಲೂ ಹಾಗೆ ನಿಮಗೆ ಕೆಲವೊಮ್ಮೆ ಮೋಸ ಹೋಗುವಂಥ ಸಾಧ್ಯತೆ ಈ ವರ್ಷದಲ್ಲಿ ಬರ್ಬೋದು ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದ್ದರೂ ಅಲ್ಲಿ ಯುಗಾದಿಯ ಬಳಿಕ ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು ಬರಬೇಕಾದ ಹಣ ಸ್ವಲ್ಪ ವಿಳಂಬ ಆಗುವಂಥದ್ದು ಜೊತೆಗೆ ಯಾರು ನಿಮಗೆ ಮೋಸ ಹೋಗುವಂಥ ಸಾಧ್ಯತೆ ಜೊತೆಗೆ ನೀವು ಮಾಡಿದಂಥ ಸಾಲವನ್ನು ತೀರಿಸಲಿಕ್ಕೆ ಕಷ್ಟ ಆಗುವಂಥದ್ದು ಸಾಲಗಾರರ ಕಾಟ ಈ ಮೇ ತಿಂಗಳ ಜೂನ್ ತಿಂಗಳ ಬಳಿಕ ಸಾಲಗಾರರ ಕಾಟ ಹೆಚ್ಚಳ ಆಗುವಂಥದ್ದು ಜೊತೆಗೆ ನೀವು ಏನಾದರೂ ಸಾಲ ಮಾಡಿಕೊಂಡಂಥ ವಸ್ತುವನ್ನು ಅವರು ಅದನ್ನು ಅಟ್ಯಾಚ್ ಮಾಡುವಂಥದ್ದು ಮನೆ ಇರ್ಬೋದು ವಾಹನ ಇರ್ಬೋದು ಯಂತ್ರ ಇರ್ಬೋದು ಅದನ್ನು ಅವರು ಬ್ಯಾಂಕ್ನವರಾಗಲಿ ಫೈನಾನ್ಸ್ನವರಾಗಲಿ ಅದನ್ನು ಅಟ್ಯಾಚ್ಮೆಂಟ್ ಮಾಡುವಂಥ ಸಾಧ್ಯತೆ ಈ ವರ್ಷದ ಮಧ್ಯಭಾಗದ ಬಳಿಕ ಬರ್ಬೋದಾಗಿದೆ ಹಾಗಾಗಿ ಈ ರಿಸ್ ಈ ವರ್ಷದಲ್ಲಿ ಹೈರಿಸ್ಕ್ ತೆಗೆದುಕೊಳ್ಳೋದು ನೀವು ಆರಂಭದಲ್ಲಿ ತೆಗೆದುಕೊಳ್ಬೋದು ಆರಂಭದ ಬಳಿಕ ಅಲ್ಲಿ ಜೂನ್ ಬಳಿಕ ಹೈರಸ್ಕ್ ತೆಗೆದುಕೊಳ್ಳೋದು ಯಾವುದೇ ಜೂನ್ನಿಂದ ನೀವು ಹೈರಿಸ್ ತೆಗೆದುಕೊಳ್ಳೋದು ಒಳ್ಳೆಯದಲ್ಲ ಇವೆಲ್ಲ ಕಾರಣಗಳಿಂದಾಗಿ ನಿಮಗೆ ಆರ್ಥಿಕವಾಗಿಯೂ ಆರೋಗ್ಯ ವಿಚಾರವಾಗಿಯೂ ವೈಯಕ್ತಿಕ ವಿಚಾರ ಸ್ವಲ್ಪ ತೊಂದರೆಗಳು ಬರ್ಬೋದು ಇನ್ನು ವೈಯಕ್ತಿಕ ವಿಚಾರ ಬಂದಾಗ ವೈಯಕ್ತಿಕ ವಿಚಾರದಲ್ಲಿ ಕೌಟುಂಬಿಕವಾದ ಕಲಹಗಳು ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು ಆರಂಭದ ಮೂರು ನಾಲ್ಕು ತಿಂಗಳು ಅಷ್ಟೊಂದು ಬರದೇ ಇದ್ದರೂ ಅಲ್ಲಿ ಮೇ ಜೂನ್ ಬಳಿಕ ಅಲ್ಲಿ ಕೌಟುಂಬಿಕ ಕಲಹ ಗಂಡ ಒಂದು ಕಲಹಗಳು ಹೆಚ್ಚಳ ಆಗುವಂಥದ್ದು ಅಥವಾ ಹೊಸದಾಗಿ ನಿಮ್ಮ ಮೇಲೆ ಆರೋಪ ಬರೋದಾಗಲಿ ಅಥವಾ ನಿಮ್ಮ ಮಧ್ಯೆ ಅನುಮಾನದ ಒಂದು ಸಂಶಯದ ಭೂತಗಳು ಪತಿ ಪತ್ನಿಯರ ಮಧ್ಯೆ ಬರುವಂಥ ಸಾಧ್ಯತೆ ಬರುತ್ತೆ ಇನ್ನು ಈ ಸಹೋದರ ಸಹೋದರಿಯರ ಬಾಂಧವ್ಯ ವಿಚಾರವಾಗಿ ಸಹೋದರ ಸಹೋದರಿಯರ ಕಾಲಗಳು ಸಹ ಈ ವರ್ಷ ಬರ್ಬೋದಾಗಿದೆ ಆಸ್ತಿ ವಿಚಾರವಾಗಿನ ಭೂಮಿ ವಿಚಾರವಾಗಿನ ಅಂದರೆ ಈಗಿನ ಕಾಲದ ಒಂದು ಮನೆ ಮನೆಗೂ ಕೇಸ್ ಇರುವಂಥ ಒಂದು ಕಾಲ ಮನೆ ಮನೆಗೂ ಈ ಒಂದು ಕೋರ್ಟ್ ಕೇಸು ಮನೆ ಮನೆಗೂ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಇರುವಂಥ ಒಂದು ಕಾಲ ಇದಾಗಿರುತ್ತೆ ಈ ಕಲಿಗಾಲದಲ್ಲಿ ಅಂಥ ಒಂದು ಕಲಿ ಪ್ರಭಾವದಿಂದ ಆ ಸಮಸ್ಯೆಗಳು ನಿಮಗೆ ಈ ವರ್ಷದಲ್ಲಿ ಸ್ವಲ್ಪ ಮಧ್ಯ ಭಾಗದ ಬಳಿಕ ಸ್ವಲ್ಪ ಆರೋಗ್ಯದಲ್ಲೂ ಬರ್ಬೋದು ವೈಯಕ್ತಿಕ ವಿಚಾರ ಬರ್ಬೋದು ಕೋರ್ಟ್ ಕೇಸ್ ಅಂತ ಕೇಸುಗಳು ಸಮಸ್ಯೆಗಳು ಬರ್ಬೋದು ಕೌಟುಂಬಿಕ ವಿವಾದಗಳು ಬರುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಈ ವರ್ಷದಲ್ಲಿ ನೀವು ನಿಮ್ಮ ತನು ಮನ ಧನ ಇದನ್ನು ಸ್ವಲ್ಪ ಸರಿ ಇಟ್ಕೊಳ್ಳಿಕ್ಕೆ ಖಂಡಿತ ಒಂದು ಪ್ರಯತ್ನ ಪಡಬೇಕಾಗತ್ತೆ ಎಲ್ಲವೂ ಹಿಂದೆ ಅಂದರೆ ಈ ವರ್ಷದಲ್ಲಿ ಎಲ್ಲ ನಡೆಯೋದಿಲ್ಲ ಹಿಂದೆ ಎಲ್ಲ ನೀವು ಅಂದ್ಕೊಂಡಿದ್ದು ನಡೆದಿದೆ ಕಳೆದ ವರ್ಷ ನಿಮಗೆ ಒಳ್ಳೆಯ ಗುರುಬಲ ಒಳ್ಳೆಯ ಗ್ರಹ ಬೆಂಬಲ ಕೇತು ಅನುಕೂಲವಾಗಿದ್ದ ಕೆಲವೊಂದು ವಿಚಾರಗಳು ನಿಮಗೆ ಶುಕ್ರ ಬುಧ ಅಥವಾ ರವಿ ಎಲ್ಲ ಮ ಚೆನ್ನಾಗಿ ಪೂರಕವಾಗಿ ಚೆನ್ನಾಗಿ ಅನುಕೂಲ ಮಾಡಿ ಕೊಟ್ಟಿದ್ದಾರೆ ಆದರೆ ಈ ವರ್ಷದಲ್ಲಿ ಆರಂಭದ ಮೂರ್ನಾಲ್ಕು ತಿಂಗಳ ಬಳಿಕ ನೀವು ಅಂದುಕೊಂಡಂತೆ ಎಲ್ಲ ಆಗೋದಿಲ್ಲ ನೀವು ಅಂಡ್ ಅಂದುಕೊಂಡದೆಲ್ಲ ವಿರೋಧ ಆಗ್ಬೋದು ಅಥವಾ ಹಿಂದೆ ನಿಮ್ಮಿಂದ ಸಹಾಯ ಪಡೆದರೆ ವಿರೋಧ ಆಗ್ಬೋದು ಅಥವಾ ಹಿಂದೆ ನಿಮಗೆ ಸಹಾಯ ಮಾಡಿದರೆ ನಿಮಗೆ ಈಗ ಉಲ್ಟ ಆಗುವಂಥದ್ದು ಈ ರೀತಿಯೆಲ್ಲ ಪರಿಣಾಮಗಳು ಆಗುವಂಥದ್ದು ಜೊತೆಗೆ ಹಿಂದೆ ನೀವು ಮಾಡಿದಂಥ ಯಾವುದೇ ಘನ ಕಾರ್ಯಗಳು ಇರ್ಬೋದು ಅಥವಾ ಕೆಟ್ಟ ಕಾರ್ಯಗಳು ಯಾವುದು ಅದು ಅದರ ಒಂದು ಅಡ್ಡ ಪರಿಣಾಮ ಈಗ ಬೆಳಕಿಗೆ ಬರ್ಬೋದು ಹಿಂದೆ ಮಾಡಿದ ಅಪರಾಧಗಳು ಈಗ ಅದು ಬೆಳಕಿಗೆ ಬಂದು ಅದರಿಂದ ನಿಮ್ಮ ಮೇಲೆ ಕೇಸುಗಳು ಈಗ ದಾಖಲಾಗುವಂಥದ್ದು ಇರ್ಬೋದು ಇನ್ನು ಯಾರು ಸರ್ಕಾರದಲ್ಲಿದ್ದಾರೆ ಅಧಿಕಾರದಲ್ಲಿದ್ದಾರೆ ರಾಜಕಾರಣದಲ್ಲಿದ್ದಾರೆ ಅಥವಾ ಸರ್ಕಾರದ ಬೇರೆ ಬೇರೆ ಹುದ್ದೆಗಳಿದ್ದಾರೆ ಅವರು ಮಾಡಿದಂಥ ಏನೇನೋ ಅನಾಚಾರಗಳು ಭ್ರಷ್ಟಾಚಾರಗಳು ಇತ್ಯಾದಿಗಳು ಅವೆಲ್ಲವೂ ನಿಮಗೆ ಅವಾಗ ಗುರುಬಲ ಹೋಗುತ್ತೆ ಆ ಬಳಿಕ ನಿಮಗೆ ಅವೆಲ್ಲ ಬೆಳಕಿಗೆ ಬರ್ಬೋದು ನಿಮ್ಮ ಮೇಲೆ ಕೇಸು ದಾಖಲಾಗಿ ಕೆಲವರಿಗೆ ಈ ಜೈಲು ಸೇರುವಂಥ ಸನ್ನಿವೇಶಗಳು ಸಹ ಈ ವರ್ಷದಲ್ಲಿ ವೃಶ್ಚಿಕ ರಾಶಿಗೆ ಬರ್ಬೋದಾಗಿದೆ ಹಾಗಾಗಿ ಈ ವರ್ಷದಲ್ಲಿ ನೀವು ಎಲ್ಲ ವಿಚಾರಗಳಿಗೆ ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ ಕೆಲವೊಂದು ವಿಚಾರ ನೀವು ಅಂದುಕೊಂಡ ವಿರುದ್ಧವಾಗಿ ಆಗ್ಬೋದು ಅಥವಾ ಅನಿರೀಕ್ಷಿತ ಬೆಳವಣಿಗೆಗಳಿಂದ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಕುಂದು ಬರ್ಬೋದು ಘನತೆಗೆ ಕುಂದು ಬರುವಂಥ ಸಾಧ್ಯತೆ ಬರ್ಬೋದಾಗಿದೆ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಅಷ್ಟೊಂದು ಸ್ಮೂತ್ ಆಗಿಲ್ಲ ಆರಂಭದಲ್ಲಿ ಸ್ವಲ್ಪ ಸ್ಮೂತ್ನಂತೆ ಫೀಲ್ ಆಗುತ್ತೆ ಹೊರತು ಅದು ಬರ್ತಾ ಬರ್ತಾ ಅದು ತುಂಬ ರಫ್ ಆಗಿ ತುಂಬ ಟಫ್ ಆಗಿ ನಿಮಗೆ ಒಂದಷ್ಟು ತೊಂದರೆಗಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಇವೆಲ್ಲವೂ ಸಾಂಕೇತಿಕವಾಗಿ ಈ ವರ್ಷದಲ್ಲಿ ವೃಶ್ಚಿಕ ರಾಶಿಗೆ ಯಾವ ರೀತಿ ಒಂದು ಪರಿಣಾಮ ಒಂದು ಸಣ್ಣ ಮುನ್ನೋಟ ಹೇಳಿದ್ದೇನೆ ಇನ್ನು ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಅಂದರೆ ಜನವರಿಯಿಂದ ಯಾವ ಯಾವ್ಯಾವ ತಿಂಗಳು ಉತ್ತಮ ಇದೆ ಯಾವ ತಿಂಗಳು ಉತ್ತಮ ಇಲ್ಲ ಯಾವ ತಿಂಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಯಾವ ತಿಂಗಳು ಯಾವುದನ್ನು ಮಾಡಬಾರ್ದು ಅನ್ನೋದರ ವಿಚಾರವಾಗಿ ಗಮನಿಸೋಣ ಆರಂಭದ ಜನವರಿ ತಿಂಗಳು ಜನವರಿ ತಿಂಗಳು ವೃಶ್ಚಿಕ ರಾಶಿಗೆ ಪರವಾಗಿಲ್ಲ ನೀವು ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಆಗುವಂಥ ತಿಂಗಳಾಗಿರುತ್ತೆ ರವಿ ಶುಕ್ರ ಕೇತುವಿನ ಬೆಂಬಲ ಇರುತ್ತೆ ಜೊತೆಗೆ ಇತರ ಚಂದ್ರನ ಒಂದು ಅನುಕೂಲತೆಗಳು ಆಗೋದು ನಿಮಗೆ ಸಹಾಯಕ್ಕೆ ಬರಲಿದೆ ಹಾಗಾಗಿ ಜನವರಿ ತಿಂಗಳಲ್ಲಿ ನಿಮಗೆ ಹಣಕಾಸು ವಿಚಾರ ಉತ್ತಮ ಇರುತ್ತೆ ಉದ್ಯೋಗ ವ್ಯಾಪಾರ ವಿಚಾರ ಉತ್ತಮ ಇರುತ್ತೆ ಸರ್ಕಾರ ಕೆಲಸ ಕೋರ್ಟ್ ಕಚೇರಿ ಕೆಲಸ ಮಾಡಲಿಕ್ಕೆ ಮಾಡಿಸಿಕೊಳ್ಳಲಿಕ್ಕೆ ಉತ್ತಮ ಇದೆ ಅಂದರೆ ಯಾವುದೇ ರೀತಿಯ ಪ್ರಮುಖವಾದ ಸರ್ಕಾರದ ದಾಖಲೆ ಪಡಿಬೇಕು ಕೋರ್ಟ್ ಕಚೇರಿಯಲ್ಲ ನಿಮ್ಮ ಕೆಲಸ ಕಾರ್ಯಗಳು ಮಾಡಬೇಕು ಅದರ ಜನವರಿ ತಿಂಗಳಲ್ಲಿ ಮಾಡಿಕೊಳ್ಳೋದು ಒಳ್ಳೆಯದು ಯಾಕಂದರೆ ಮತ್ತೆ ಮತ್ತೆ ಇಂಥ ಅವಕಾಶಗಳು ನಮಗೆ ಈ ವರ್ಷದಲ್ಲಿ ಬರುವಂಥ ಸಾಧ್ಯತೆ ಕಡಿಮೆ ಇರುತ್ತೆ ಹಾಗಾಗಿ ಈ ಜನವರಿ ತಿಂಗಳಲ್ಲಿ ಪ್ರಮುಖವಾದ ಕೆಲಸ ಕಾರ್ಯ ಮಾಡ್ಬೋದು ಭೂಮಿ ವ್ಯವಹಾರ ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಕೊಡೋದು ಕೊಳ್ಳೋದು ಅಥವಾ ಇನ್ನಿತರ ಯಾವುದೇ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ಸಂಗ್ರಹಣೆ ಇತ್ಯಾದಿ ಮಾಡಿಕೊಳ್ಳಿ ಅಥವಾ ರಾಜಕೀಯ ವ್ಯಕ್ತಿಗಳ ಮೂಲಕ ಭೇಟಿಯಾಗಿ ಅವರಿಂದ ಮನೆ ಕೆಲಸಗಳನ್ನು ಮಾಡಬೇಕು ಅನ್ನೋದೇ ಇದ್ರೆ ಈಗ ಬೇಗ ಬೇಗನೆ ಮಾಡಿಕೊಳ್ಳೋದು ಇನ್ನು ರಾಜಕೀಯದಲ್ಲಿ ಇದ್ದವ್ರು ಹಾಗೆ ನಿಮಗೆ ಸಂಬಂಧಪಟ್ಟ ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳನ್ನ ಈಗಲೇ ಬೇಗನೆ ಮಾಡಿಕೊಳ್ಳೋದು ಒಳ್ಳೆಯದು ಹಾಗಾಗಿ ಜನವರಿ ತಿಂಗಳು ಇಂಥ ವಿಚಾರಕ್ಕೆ ಒಳ್ಳೆಯದಿದೆ ಮಹಿಳೆಯರು ಗೃಹಿಣಿಯರಿಗೆ ವಿದ್ಯಾರ್ಥಿಗಳಿಗೆ ವ್ಯಾಪಾರಿಗಳಿಗೆ ಉದ್ಯೋಗಿಗಳಿಗೆ ಎಲ್ಲವೂ ನೀವು ಅಂದುಕೊಂಡಂಥ ಒಂದು ಫಲಿತಾಂಶಗಳು ಉತ್ತಮವಾಗಿ ನಿಮ್ಮ ಪರವಾಗಿ ಬರ್ಬೋದಾಗಿದೆ ಹಾಗಾಗಿ ಹಣಕಾಸು ಆರೋಗ್ಯ ಮನಸ್ಥಿತಿ ಕೌಟುಂಬಿಕ ವಿಚಾರ ಎಲ್ಲ ಉತ್ತಮವಾದ ತಿಂಗಳಾಗಿರುತ್ತೆ ವರ್ಷದ ಆರಂಭದ ಜನವರಿ ತಿಂಗಳು ಬಳಿಕ ಫೆಬ್ರವರಿ ಫೆಬ್ರವರಿನೂ ಹಾಗೆ ನಿಮ್ಮ ಪರವಾಗಿಲ್ಲ ಅಲ್ಲಿ ಬುಧ ಶುಕ್ರರ ಅನುಗ್ರಹ ಜೊತೆಗೆ ಗುರುವಿನ ವಕ್ರಗತಿ ನಿವಾರಣೆ ಪೂರ್ಣ ಗುರುಬಲ ಇರುತ್ತೆ ನೋಡಿ ಗಮನಿಸಿಕೊಳ್ಳಿ ಪೂರ್ಣ ಅಂತ ಕೊನೆಯ ಮೂರು ತಿಂಗಳು ನಿಮಗೆ ಅಷ್ಟೇ ಸಿಗುತ್ತೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇನಲ್ಲಿ ಯಾವಾಗ ಗುರುವಿನ ಪರಿವರ್ತನೆ ಮೇ ಮಧ್ಯ ಭಾಗದಲ್ಲಿ ಆಗುತ್ತೆ ಹಾಗಾಗಿ ಗುರುಬಲದ ವಿಶೇಷದ ಅನುಗ್ರಹ ನಿಮಗೆ ಫೆಬ್ರವರಿಲಿ ಬಂದಿದೆ ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣ ಉತ್ತಮ ಇದೆ ವಿದ್ಯಾರ್ಥಿಗಳಿಗೂ ಉತ್ತಮ ಫಲಿತಾಂಶ ಇದೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯವರೆಗೂ ಉತ್ತಮ ಫಲಿತಾಂಶ ಬರುತ್ತೆ ಜೊತೆಗೆ ಇಂದು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗನಾಗುತ್ತೆ ಮದುವೆಗೆ ಫಿಕ್ಸ್ ಮಾಡಲಿಕ್ಕೆ ಓಡಾಡಬೇಕು ಮದುವೆ ಮಾತುಕತೆ ಮಾಡಬೇಕು ಅಥವಾ ಮದುವೆಗಾಗಿ ಗಂಡು ಹೆಣ್ಣು ಹುಡುಕಬೇಕು ಅದಕ್ಕೆ ಈಗ ನೀವು ಒಂದು ಸ್ವಲ್ಪ ಅಲರ್ಟಾಗಿ ಪ್ರಯತ್ನ ಮಾಡಿ ಯಾಕಂದರೆ ಜನವರಿಯಲ್ಲಿ ಗುರಿಗೆ ವಕ್ರಗತಿ ಇತ್ತು ಈಗ ಐದನೇ ತಾರೀಕಿಗೆ ಫೆಬ್ರವರಿಗೆ ಗುರಿನ ವಕ್ರಗತಿ ಮುಗಿದಿದೆ ಹಾಗಾಗಿ ಗುರುವಿನ ಒಂದು ಪೂರ್ಣ ಬಲ ಇದೆ ಹಾಗಾಗಿ ಈಗ ನೀವು ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೆ ಅದು ಖಂಡಿತ ಫಿಕ್ಸ್ ಆಗುತ್ತೆ ಮದುವೆ ಮಾಡಬೇಕು ಮದುವೆಗೆ ಹೆಣ್ಣು ಕಂಡು ಹುಡುಕಬೇಕು ಅಥವಾ ಗೃಹ ಪ್ರವೇಶಗಳನ್ನು ಮಾಡಬೇಕು ಮನೆಗೆ ಹುಡುಕಬೇಕು ಅನ್ನೋರು ಏನಾದರೂ ಪ್ರಮುಖವಾದ ಇಂಥ ಕೆಲಸ ಕಾರ್ಯಗಳಿಗೆ ಫೆಬ್ರವರಿ ತಿಂಗಳನ್ನ ಸದ್ಬಳಕೆ ಮಾಡಿಕೊಳ್ಳಿ ಎಲ್ಲ ಸಕ್ಸಸ್ ರೇಟ್ ಬಹಳ ಉತ್ತಮ ಇದೆ ಆರೋಗ್ಯನೂ ಉತ್ತಮ ಇರುತ್ತೆ ಹಣಕಾಸು ಉತ್ತಮ ಇರುತ್ತೆ ಅಂದುಕೊಂಡ ಕೆಲಸ ಕಾರ್ಯ ಆಗುತ್ತೆ ಆ ಬಳಿಕ ಮಾರ್ಚ್ ತಿಂಗಳು ಮಾರ್ಚ್ ತಿಂಗಳಲ್ಲಿ ಪರವಾಗಿಲ್ಲ ಫೆಬ್ರವರಿನ ತಿಂಗಳಿನ ಹಾಗೆಯೇ ಉತ್ತಮ ಫಲಿತಾಂಶ ಬರುವಂತಹ ಸಾಧ್ಯತೆ ಇರುತ್ತೆ ಗುರುವಿನ ವಿಶೇಷದ ಬೆಂಬಲ ಶುಕ್ರನ ಅನುಗ್ರಹ ಜೊತೆಗೆ ಅಲ್ಲಿ ಕೇತು ಸಹ ನಿಮಗೆ ಪೂರಕವಾಗಿರ್ತಾನೆ ಇಷ್ಟಾರ್ಥಗಳು ಕೊಡುವಂಥ ಒಂದು ಚಂದ್ರನು ನಿಮಗೆ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡಲಿದ್ದಾನೆ ಹಾಗಾಗಿ ಮಾರ್ಚ್ ತಿಂಗಳನ್ನು ಹಾಗೆಯೇ ನಿಮಗೆ ಆರೋಗ್ಯ ಹಣಕಾಸು ವ್ಯಾಪಾರ ಉದ್ಯೋಗ ಸಂಬಂಧಿ ಉತ್ತಮದ ಕೆಲಸಗಳಾಗುತ್ತವೆ ಆಗುತ್ತವೆ ಜೊತೆಗೆ ಯಾವುದೇ ಗಂಭೀರವಾದ ದೀರ್ಘವಾದ ಸಮಸ್ಯೆಗಳಿದ್ರೆ ಅದು ಈ ತಿಂಗಳಲ್ಲಿ ಪರಿಹಾರ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ ಕೋರ್ಟ್ನಲ್ಲಿ ಯಾವುದೇ ಕೇಸ್ ಇತ್ತು ಆ ಕೇಸ್ಗಳೆಲ್ಲ ನಿಮ್ಮ ಪರವಾಗಿ ಈಗ ನಿರ್ಣಯ ಆಗುವಂಥದ್ದು ಅದು ಯಾವುದೇ ರೀತಿಯ ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿತ್ತು ಕೌಟುಂಬಿಕ ಸಮಸ್ಯೆಗಳು ಅವೆಲ್ಲ ಮಾತುಕತೆಯ ಸಂಧಾನದ ಮೂಲಕ ಈಗ ರಾಜಿ ಆಗುವಂಥದ್ದು ಇವೆಲ್ಲ ಉತ್ತಮ ಘಟನೆಗಳು ಆಗಲಿವೆ ಉದ್ಯೋಗದಲ್ಲಿ ಉದ್ಯೋಗ ಪ್ರಗತಿ ಇದೆ ಜಾಬ್ ಹುಡುಕೋರಿಗೆ ಜಾಬ್ ಸಿಗುವಂತ ಅವಕಾಶ ಇದೆ ಅದು ಇದ್ದಂತಹ ಜಾಬ್ ಅಲ್ಲಿ ಕೆಲರಿಗೆ ಪ್ರಮೋಷನ್ ಬಡ್ತಿನೋ ಸಿಗಬಹುದಾಗಿದೆ ಇನ್ನು ಏಪ್ರಿಲ್ ತಿಂಗಳು ಹಾಗೆ ನಿಮ್ಗೆ ಪ್ರಮುಖವಾದ ತಿಂಗಳು ನಾನುಕೊಳ್ಳಿ ಅಲ್ಲಿ ಏಪ್ರಿಲ್ ತಿಂಗಳಲ್ಲಿ ಪ್ರಮುಖವಾಗಿ ನಿಮಗೆ ಗುರು ರವಿ ಶುಕ್ರ ಚಂದ್ರ ರೂಪು ನಿಮಗೆ ಬಂದಿದ್ದಾರೆ ಕೇತುನ ಬೆಂಬಲವನ್ನು ಇರುತ್ತೆ ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಈ ಅಪೂರ್ವದ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ ಪ್ರಮುಖವಾದ ಕೆಲಸ ಕಾರ್ಯಗಳಿದೆ ಈ ತಿಂಗಳಲ್ಲಿ ಮುಗಿಸ್ಕೊಳ್ಳುವಂಥದ್ದು ಒಳ್ಳೆಯದು ಅದು ವ್ಯಾಪಾರಕ್ಕೆ ಸಂಬಂಧಪಟ್ಟನು ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟನು ಸರ್ಕಾರಕ್ಕೆ ಖರ್ಚು ಕಟ್ಟಿಗೆ ಕಚೇರಿಗೆ ಸಂಬಂಧಪಟ್ಟಿದ್ದು ಅಥವಾ ಇನ್ನಿತರ ಯಾವುದೇ ಹಣಕಾಸಿಗೆ ಸಂಬಂಧಪಟ್ಟಿದ್ದು ಅದನ್ನು ಈ ಏಪ್ರಿಲ್ ತಿಂಗಳೊಳಗೆ ಮುಗಿಸಿಕೊಳ್ಬೋದು ಜೊತೆಗೆ ಮದುವೆ ಮುಂಜಿ ಅದೆಲ್ಲ ಇದ್ದರೆ ಏಪ್ರಿಲ್ ತಿಂಗಳೊಳಗೆ ಮಾಡಿಸಿಕೊಳ್ಳುವಂಥದ್ದು ಒಳ್ಳೆಯದು ಜೊತೆಗೆ ಈ ಮೇ ಹದಿನೈದರ ಗೃಹದ ಪರಿವರ್ತನೆ ಬಳಕೆ ನಿಮಗೆ ಇತರ ಗ್ರಹಗಳು ಯಾವುದೇ ಅಷ್ಟು ಸಹ ಬೆಂಬಲಕ್ಕೆ ಇರೋದಿಲ್ಲ ಈಗ ಅಂದುಕೊಂಡ ಕೆಲಸ ಕಾರ್ಯ ಆಗುತ್ತೆ ಇಷ್ಟಾರ್ಥ ಸಿದ್ಧಿ ಇದೆ ವ್ಯಾಪಾರ ವೃದ್ಧಿ ಇದೆ ಜೊತೆಗೆ ಆರೋಗ್ಯನೂ ಉತ್ತಮವಾಗಿರುವಂಥ ತಿಂಗಳು ಏಪ್ರಿಲ್ ತಿಂಗಳಾಗಿರುತ್ತೆ ಬಳಿಕ ಮೇ ತಿಂಗಳು ಮೇ ತಿಂಗಳಲ್ಲಿ ಅಲ್ಲಿ ಆರಂಭದಲ್ಲಿ ಹದಿನೈದರವರೆಗೆ ಹದಿನಾಲ್ಕುವರೆಗೆ ಗುರುವಿನ ಬೆಂಬಲ ಹದಿನೈದಕ್ಕೆ ಯಾವಾಗ ಗುರುವಿನ ಪರಿವರ್ತನೆ ಆದರೆ ಬಳಿಕ ಗುರು ನಿಮಗೆ ಅಲ್ಲಿ ವಿರುದ್ಧವಾದ ಆಸ್ತನಿಕೆ ಅಷ್ಟಮಕ್ಕೆ ಬರ್ತಾನೆ ಇಷ್ಟು ದಿನ ಯಾ ಸಪ್ತಮದಲ್ಲಿ ಉತ್ತಮವಾದ ಇಷ್ಟಾರ್ಥವನ್ನು ಕೊಟ್ಟಿದ್ದ ಈಗ ಹದಿನೈದರ ಬಳಿಕ ಅಷ್ಟಮಕ್ಕೆ ಬರುವ ಕಾರಣ ಅಲ್ಲಿಂದ ನೀವು ತುಂಬ ಒಂದು ಮೇ ತಿಂಗಳ ಮಧ್ಯಭಾಗದಿಂದ ಆರೋಗ್ಯದ ಬಗ್ಗೆ ಎಚ್ಚರ ಗಮನಿಸಬೇಕು ಹಣಕಾಸಿನ ಎಚ್ಚರ ಗಮನಿಸಬೇಕು ಜೊತೆಗೆ ಯಾವುದೇ ರೀತಿಯ ಕೊಡುಕೊಳ್ಳುವ ವ್ಯವಹಾರದಲ್ಲಿ ನೀವು ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ ನಿಮ್ಮ ಮೇಲೆ ಆರೋಪ ಆಪಾದನೆ ಬರ್ಬೋದು ಹಾಗಾಗಿ ಮೇ ತಿಂಗಳಲ್ಲಿ ನಿಮಗೆ ಅರ್ಧ ಭಾಗ ಉತ್ತಮ ಬಂದರೂ ಅರ್ಧ ಭಾಗದ ಬಳಿಕ ಅಲ್ಲಿ ತುಂಬ ಒಂದು ಗಂಭೀರ ಪರಿಣಾಮಗಳು ಅಡ್ಡ ಪರಿಣಾಮ ಆಗ್ಬೋದು ಇನ್ನು ಕೇತುಗಳ ಪರಿವರ್ತನೆ ಇಷ್ಟು ದಿನ ನಿಮಗೆ ಕೇತು ತುಂಬ ಲಾಭದಾಯಕವಾಗಿದೆ ಹಾಗಾಗಿ ವಿದೇಶಿ ಮೂಲ ವಿದೇಶ ಸಂಚಾರ ವಿದೇಶದ ಯಾತ್ರೆ ವಿದೇಶಿ ಉದ್ಯೋಗ ಇದೆಲ್ಲ ತುಂಬ ಪೂರಕವಾಗಿ ಬಂದಿದೆ ಆದರೆ ಅಲ್ಲಿ ರಾಹು ಕೇತುಗಳ ಪರಿವರ್ತನೆ ಈ ಬಾರಿ ನಿಮಗೆ ಕೇತು ನಿಮ್ಮ ರಾಶಿಯಿಂದ ಹತ್ತನೇ ಸ್ಥಾನಕ್ಕೆ ಕರ್ಮಸ್ಥಾನಕ್ಕೆ ಬರ್ತಾನೆ ಕರ್ಮಸ್ಥಾನದಲ್ಲಿ ಆತನ ಉತ್ತಮ ಫಲನ ಕೊಡ್ತಾನೆ ಹಾಗಾಗಿ ಹಿಂದೆ ಕೊಟ್ಟಷ್ಟು ಉತ್ತಮ ಅಲ್ಲದೇ ತೀರಾ ಏನೂ ಕೆಟ್ಟದೇ ಆಗೋದಿಲ್ಲ ಹಾಗಾಗಿ ಈ ಮೇ ತಿಂಗಳಲ್ಲಾಗುವಂಥ ಗೃಹ ಪರಿವರ್ತನೆ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜಬೇಕು ಯಾವುದೇ ರಿಸ್ಕ್ ತೆಗೆದುಕೊಳ್ಳೋಕ್ಕೆ ಒಳ್ಳೆಯದಲ್ಲ ಜಾಬ್ ಬಿಡಲಿಕ್ಕೆ ಜಾಬ್ ಚೇಂಜ್ ಮಾಡಲಿಕ್ಕೆಲ್ಲ ಮೇ ತಿಂಗಳಲ್ಲಿ ಕೈ ಹಾಕಬೋದು ಏನಿದ್ರೂ ನೀವು ಏಪ್ರಿಲ್ ಎಂಡ್ರೊಳಗೆಲ್ಲ ಮುಗಿಸಿಕೊಳ್ಳೋದು ಒಳ್ಳೆಯದಾಗುತ್ತೆ ಇನ್ನು ಈ ಕಾಲದಲ್ಲಿ ಕೆಲವೊಬ್ಬರಿಗೆ ಆಪಾದನೆ ಆ ಆರೋಪಗಳು ಬರ್ಬೋದಾಗಿದೆ ಯಾಕಂದರೆ ಗುರುವಿನ ಪರಿವರ್ತನೆ ಆದ ತಕ್ಷಣ ನಿಮಗೆಲ್ಲ ವಿರುದ್ಧ ಪರಿಣಾಮಗಳು ಮೇ ಹದಿನೈದರ ಬಳಿಕ ಆಗ್ಬೋದಾಗಿದೆ ನಿಮ್ಮ ಮೇಲೆ ಆಪಾದನೆಗಳು ಬರ್ಬೋದು ಆರೋಪಗಳು ಬರ್ಬೋದು ಏನಾದರೂ ಕೇಸುಗಳು ದಾಖಲಾಗುವ ಸಾಧ್ಯತೆ ಇಲ್ಲ ಇರುತ್ತೆ ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಇನ್ನು ಜೂನ್ ತಿಂಗಳ ವಿಚಾರ ಗಮನಿಸ್ತಾರೆ ಜೂನ್ ತಿಂಗಳು ನಿಮಗೆ ಅಷ್ಟೇನು ಉತ್ತಮ ಇಲ್ಲ ಸಮ್ಮಿಶ್ರ ಫಲಗಳ ತಿಂಗಳು ಯಾಕಂದರೆ ಆಗಲೇ ಅಲ್ಲಿ ಗುರುಬಲ ಹೊರಟೋಗಿರುತ್ತೆ ಜೊತೆಗೆ ಇತರ ಯಾವುದೇ ಗ್ರಹಗಳ ಬೆಂಬಲಕ್ಕಿಲ್ಲ ಕೇವಲ ಕೇತುವಿನ ಒಂದು ವಿಶೇಷವಾದ ಬೆಂಬಲ ಜೊತೆಗೆ ಬುಧನ ಸ್ವಲ್ಪ ಮಟ್ಟಿಗೆ ಬೆಂಬಲ ಇತರ ಗ್ರಹಗಳ ವಿರುದ್ಧವಾಗಿರೋ ಕಾರಣ ಆರೋಗ್ಯದಲ್ಲಿ ಕೆಲವರಿಗೆ ಸಮಸ್ಯೆ ಬರಬಹುದು ಅಥವಾ ಇನ್ನಿತರ ವೈಯಕ್ತಿಕ ಸಮಸ್ಯೆಗಳು ಬರ್ಬೋದು ಕಂಡ ಹಂಡಿತರ ಬಾಂಧವ್ಯ ತಂದೆ ಮಕ್ಕಳ ಬಾಂಧವ್ಯ ಕುಸಿತ ಆಗ್ಬೋದು ನಿಮ್ಮ ಮೇಲೆ ಏನಾದರೂ ವೈಯಕ್ತಿಕವಾದ ಸಂಶಯಗಳು ಆರೋಪಗಳು ಬರುವಂಥದ್ದು ಜೊತೆಗೆ ಹಿಂದೆ ಮಾಡಿದಂಥ ನೀವು ಯಾವುದೇ ಅಪರಾಧ ಕೃತ್ಯಗಳಿದ್ರೆ ಅದೆಲ್ಲ ಈಗ ಬೆಳಕಿಗೆ ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ ಹಾಗಾಗಿ ಈ ವೈಯಕ್ತಿಕವಾಗಿಯೂ ಆರ್ಥಿಕವಾಗಿಯೂ ಆರೋಗ್ಯ ವಿಚಾರಗೂ ಜೂನ್ ತಿಂಗಳಷ್ಟು ಉತ್ತಮ ಇಲ್ಲ ಅನಿರ್ಚಿತವಾಗಿ ಕೆಲವರಿಗೆ ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು ಜ್ವರ ಶೀತ ನೆಗಡಿ ಹೊಟ್ಟೆ ನೋವು ಬೆನ್ನು ನೋವು ಇತ್ಯಾದ ಸಮಸ್ಯೆಗಳು ದಿಢೀರಾಗಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಆರೋಗ್ಯ ವಿಚಾರ ಹಣಕಾಸು ವಿಚಾರ ಜೊತೆಗೆ ವೈಯಕ್ತಿಕ ವಿಚಾರ ತುಂಬ ಎಚ್ಚರಿಕೆ ಜನ್ ಜೂನ್ ತಿಂಗಳಲ್ಲಿ ಬೇಕು ಆ ಬಳಿಕ ಜುಲೈ ಜುಲೈ ತಿಂಗಳು ಜೂನ್ಗಿಂತಲೂ ಕೆಟ್ಟದಾಗಿರುತ್ತೆ ಜೂನ್ಗಿಂತಲೂ ಕೆಟ್ಟದಾಗಿರುತ್ತೆ ಅಂದರೆ ಇಲ್ಲಿ ಯಾವುದೇ ಗ್ರಹಗಳು ನಿಮಗೆ ಪೂರಕವಾಗಿಲ್ಲ ಅಂತ ಅರ್ಥ ಕೇತು ಮತ್ತು ಚಂದ್ರರು ಹೊರತುಪಡಿಸಿ ಈ ಥರ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತವೆ ಹಾಗಾಗಿ ಎಲ್ಲ ವಿಚಾರದಲ್ಲಿ ನಿಮಗೆ ಒಂದೇ ಸರಿ ಎಲ್ಲ ಕೆಟ್ಟದೆಲ್ಲ ಅಟ್ಯಾಕ್ ಆಗ್ಬೋದು ಹಣ ಹಣದ ವಿಚಾರ ಆರೋಗ್ಯದ ವಿಚಾರ ಜೊತೆಗೆ ವೈಯಕ್ತಿಕ ವಿಚಾರ ಎಲ್ಲವೂ ಈಗ ನಿಮ್ಮ ವಿರುದ್ಧವಾಗಿ ನಡೆಯುವಂಥ ಸಾಧ್ಯತೆ ಇರುತ್ತೆ ಜೊತೆಗೆ ನಿಮ್ಮ ಗುಪ್ತ ಶತ್ರುಗಳು ಅವರೇ ಸಕ್ಸಸ್ ಆಗ್ತಾರೆ ನೀವು ಫೈಲ್ ಆಗ್ತೀರ ಗುಪ್ತ ಶತ್ರುಗಳು ನಿಮ್ಮ ವಿರುದ್ಧ ಏನೋ ಸಂಚು ಮಾಡಿರ್ತಾರೋ ಆರೋ ಸಂಚುಗಳಿಗೆ ಸಕ್ಸಸ್ ಆಗುತ್ತೆ ನಿಮ್ಮ ಏನಾದರೂ ಪ್ಲ್ಯಾನ್ಗಳಿಗೆ ವಿಫಲ ಆಗುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಜುಲೈ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಚ್ಚಬೇಕು ಯಾವುದೇ ರಿಸ್ಕ್ ಐತೂ ಒಳ್ಳೆದಲ್ಲ ಜೊತೆಗೆ ಯಂತ್ರ ವಾಹನ ಚಲನೆ ಮಾಡುವಾಗ ಜೊತೆಗೆ ವಾಹನ ರೈಡ್ ಮಾಡುವಾಗ ಅಥವಾ ರೈಟ್ ಟೈಮಲ್ಲಿ ರೈಡಿಂಗ್ ಮಾಡುವಾಗ ಕಾರು ಬೈಕಲ್ಲಿ ಓಡಿಸುವಾಗ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಸಣ್ಣ ಪುಟ್ಟ ಅವಘಡಗಳ ಸಾಧ್ಯತೆ ಏನಾದರೂ ಒಂದು ಆಪರೇಷನ್ ಅಥವಾ ಸರ್ಜರಿ ಅಂತ ಸಾಧ್ಯತೆಗಳು ಬರ್ಬೋದಾಗಿದೆ ಹಾಗಾಗಿ ಆರೋಗ್ಯ ಹಣಕಾಸು ಮನಸ್ಸು ಮಾತು ನಡವಳಿಕೆ ಎಲ್ಲದರಲ್ಲೂ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಜುಲೈ ತಿಂಗಳಲ್ಲಿ ಬೇಕಾಗುತ್ತೆ ಇದರಲ್ಲಿ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸದಲ್ಲಿ ಸಾಗೆ ನಿಮಗೆ ಹಿನ್ನಡೆ ಆಗ್ಬೋದು ಅಥವಾ ಸರ್ಕಾರದ ಹುದ್ದೆಯಲ್ಲಿರೋರಿಗೆ ಅವರ ಹುದ್ದೆಗೆ ಕೂತು ಬರ್ಬೋದು ಜಾಬಲ್ಲಿವರಿಗೆ ಜಾಬ್ಗೆ ಕೂತು ಬರುವಂಥ ಸಾಧ್ಯತೆ ಎಲ್ಲ ಇರುತ್ತೆ ಹಾಗಾಗಿ ಈ ಕಾಲದಲ್ಲಿ ನೀವು ಭಕ್ತಿ ಮಾರ್ಗ ಧರ್ಮ ಮಾರ್ಗ ದಾನ ಮಾರ್ಗವನ್ನು ಖಂಡಿತ ಜುಲೈ ತಿಂಗಳಲ್ಲಿ ಮಾಡ್ತಾ ನಿಮ್ಗೆ ಇರತಕ್ಕಂಥ ಗೃಹ ದೋಷನ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ ಮುಂದೆ ಆಗಸ್ಟ್ ತಿಂಗಳು ಪರವಾಗಿಲ್ಲ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಸ್ವಲ್ಪ ಮಟ್ಟಿಗೆ ರವಿ ಅಂದರೆ ಸೂರ್ಯನ ಒಂದು ಭಗವಂತರ ಒಂದು ಆಶೀರ್ವಾದ ಬರುತ್ತೆ ಹಾಗಾಗಿ ಸೂರ್ಯ ಭಗವಂತರ ಆಶೀರ್ವಾದ ಬರ್ತಿದ್ದಂತೆ ಹಿಂದಿನ ಕೆಲವು ಸಮಸ್ಯೆಗಳು ನಿವಾರಣೆ ಆಗ್ಬೋದು ಹಿಂದೆ ಆದಂಥ ಆರೋಪಗಳು ಸ್ವಲ್ಪ ಕಡಿಮೆ ಆಗ್ಬೋದು ಹಿಂದೆ ನಿಮಗೆ ಕಾಡ್ತಿದ್ದ ಆರೋಗ್ಯ ಸಮಸ್ಯೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಂದರೆ ನೂರಕ್ಕೆ ನೂರಲ್ಲಿ ಅಲ್ಲದೆ ನೂರಕ್ಕೆ ಒಂದು ಐವತ್ತು ಭಾಗ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗೋದು ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ ಹೊರತು ಅಲ್ಲಿ ನಿಮಗೆ ಸಮಸ್ಯೆಗಳು ನಿವಾರಣೆ ಅಂತೂ ಆಗಿರೋದಿಲ್ಲ ಹಾಗಾಗಿ ಸಮಸ್ಯೆಗಳ ಮಧ್ಯೆ ಸ್ವಲ್ಪ ಬದುಕಬೇಕಾಗತ್ತೆ ಹಾಗೆ ಅವೆಲ್ಲ ಸ್ವಲ್ಪ ಗಮನದಲ್ಲಿಟ್ಕೊಳ್ಬೇಕು ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದು ಒಳ್ಳೆಯದಲ್ಲ ಹಣಕಾಸಿಗೆ ಸಂಬಂಧಪಟ್ಟು ತುಂಬ ತೊಂದರೆಗಳಾಗ್ಬೋದು ಸಾಲ ಮಾಡುವಂಥ ಪ್ರಮೇಯ ಅಥವಾ ಸಾಲಗಾರರ ಕಾಟದಿಂದ ನಿಮಗೆ ಅಡ ಇಟ್ಟಂಥ ನಿಮ್ಮ ವಸ್ತುಗಳೆಲ್ಲ ಈಗ ಅವರ ಪಾಲಾಗುವಂಥ ಸಾಲಗಾರರ ಪಾಲಾಗುವಂಥ ಪಾಲಾಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ ಆ ಬಗ್ಗೆ ಸ್ವಲ್ಪ ಗಮನ ಬೇಕಾಗುತ್ತೆ ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇರುತ್ತೆ ಬುಧಾನುಗ್ರಹ ಶುಕ್ರಾನುಗ್ರಹ ಸ್ವಲ್ಪ ಮಟ್ಟಿಗೆ ಬರುತ್ತೆ ಆದರೂ ಖರ್ಚು ಜಾಸ್ತಿ ಇರುತ್ತೆ ಹಣ ಬರುತ್ತೆ ಬಂದಷ್ಟೇ ಹಣ ಖರ್ಚುಗಳಾಗುವಂಥದ್ದು ಅಥವಾ ಬಂದ ಹಣಕ್ಕೆ ನೀವು ಹೊಸ ರೀತಿಯ ಖರ್ಚುಗಳಲ್ಲಿ ಹುಟ್ಟಿಕೊಳ್ಳುವಂಥದ್ದು ಎಲ್ಲ ಸಾಧ್ಯ ಇರುತ್ತೆ ಯಾವುದೇ ರೀತಿಯ ಉಳಿತಾಯ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು ಅಥವಾ ಹಿಂದೆ ಉಳಿಸಿದ ಹಣವನ್ನು ಈಗ ಬೇರೆ ಬೇರೆ ವಿಚಾರಗಳಿಗೆ ಅಥವಾ ಅನಿರೀಕ್ಷಿತ ವಿಚಾರಗಳಿಗೆ ಖರ್ಚು ಮಾಡುವಂಥ ಪ್ರಮೇಯ ನಿಮಗೆ ಸೆಪ್ಟೆಂಬರ್ನಲ್ಲಿ ಸಹ ಬರ್ಬೋದಾಗಿದೆ ಆ ಬಳಿಕ ಅಕ್ಟೋಬರ್ ತಿಂಗಳು ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ ಅಲ್ಲಿ ಬರುವಂಥ ನಿಮಗೆ ಹಣಕಾಸು ಸ್ವಲ್ಪ ಸಮೃದ್ಧಿ ಆಗುತ್ತೆ ಅನಿರೀಕ್ಷಿತ ಧನ ಆಗಮಿದೆ ವ್ಯಾಪಾರಿಗಳಿಗೆ ಪ್ರಗತಿ ಉದ್ಯೋಗಿಗಳಿಗೆ ಪ್ರಗತಿ ಇಂಡಸ್ಟ್ರಿಗಳಿಗೆ ಪ್ರಗತಿ ಎಲ್ಲ ರಕ್ಷಣೆ ಇದೆ ಜೊತೆಗೆ ಅನಿರೀಕ್ಷಿತವಾಗಿ ನಿಮಗೆ ವಿದೇಶ ಮೂಲದ ಉದ್ಯೋಗ ಕೆಲವರಿಗೆ ಸಿಗ್ಬೋದು ವಿದೇಶದ ಮೂಲದ ಏನಾದ್ರು ಹುದ್ದೆಗಳು ಸಿಗ್ಬೋದು ಅದು ವಿದೇಶಕ್ಕೆ ಶಿಕ್ಷಣಕ್ಕೆ ಹೋಗುವಂಥವರಿಗೆ ಅವಕಾಶಗಳು ಈ ಸೆಪ್ಟೆಂಬರ್ ಬಳಿಕ ಅಕ್ಟೋಬರ್ ತಿಂಗಳಲ್ಲಿ ಸಿಗುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಅಕ್ಟೋಬರಲ್ಲಿ ಚೇತರಿಕೆ ನಿಮಗೆ ಆಗುತ್ತೆ ಹಾಗಾಗಿ ಜೂನ್ ಜುಲೈ ಅಷ್ಟು ಉತ್ತಮ ಇಲ್ಲ ಸೆಪ್ಟೆಂಬರ್ ಆಗೋದು ಸ್ವಲ್ಪ ಮಿಶ್ರ ಫಲ ಇದೆ ಆ ಬಳಿಕ ನವಂಬರ್ ತಿಂಗಳು ನವಂಬರ್ ತಿಂಗಳು ನಿಮಗೆ ಸಾಮಾನ್ಯ ನಾರ್ಮಲ್ ತಿಂಗಳು ಅಷ್ಟೇ ಆಗುತ್ತೆ ನವೆಂಬರ್ನಲ್ಲಿ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಕಾಣಿಸ್ಬೋದು ಕೆಲವರಿಗೆ ಇದ್ದಕ್ಕಿದ್ದಂತೆ ಈ ಜಾಯಿಂಟ್ ಪೈನು ಬೆನ್ನು ಅಥವಾ ಆರ್ಥಲೈಟಿಸ್ ಸಮಸ್ಯೆಗಳು ಕೆಲವರಿಗೆ ಶ್ವಾಸಕೋಶ ಅಥವಾ ಬ್ರೀದಿಂಗ್ನಂಥ ಸಮಸ್ಯೆಗಳು ಅಸ್ತಮ್ ಅಲರ್ಜಿಗಳೆಲ್ಲ ಕಾಣಿಸ್ಬೋದು ಹಾಗೆ ಆರೋಗ್ಯದ ಬಗ್ಗೆ ಕಾಳಜಿ ನವಂಬರಲ್ಲಿ ತುಂಬ ಬೇಕಾಗುತ್ತೆ ಹಣಕಾಸಿನ ಹಾಗೆ ನಿಮಗೆ ಕೆಲವೊಬ್ಬರು ಮೋಸ ಮಾಡಿ ವಂಚನೆ ಮಾಡಿದ ಆನ್ಲೈನ್ನಲ್ಲೂ ಅದು ಆಮಿಷಕ್ಕೊಳಗೆ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಬರಬಹುದು ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಇನ್ನು ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ ಉದ್ಯೋಗ ಅಪೇಕ್ಷೆ ಈ ಅಕ್ಟೋಬರ್ನಲ್ಲಿ ನವೆಂಬರ್ನಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಚಾನ್ಸ್ಗಳು ಸಹ ಬರ್ಬೋದಾಗಿದೆ ಅಥವಾ ಅನಿರೀಕ್ಷಿತವಾಗಿ ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ವಿದೇಶದ ಸಂಸ್ಥೆಯ ಉದ್ಯೋಗ ಎಲ್ಲ ಬರುವಂತಹ ಸಹಿತ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಬರ್ಬೋದಾಗಿದೆ ಅದೊಂದು ಸ್ವಲ್ಪ ಒಳ್ಳೆಯ ಅಂಶ ಅದು ಬಿಟ್ಟು ಇತರ ವಿಚಾರ ಸ್ವಲ್ಪ ತುಂಬಾ ರಿಸ್ಕ್ ದೊಡ್ಡದಲ್ಲ ಆರೋಗ್ಯ ಹಣಕಾಸು ವೈಯಕ್ತಿಕ ವಿಚಾರ ಸ್ವಲ್ಪ ಎಚ್ಚರಿಕೆ ನವಂಬರ್ನಲ್ಲಿ ಸಹ ಬೇಕಾಗುತ್ತೆ ಇನ್ನು ವರ್ಷದ ಕೊನೆಯ ಭಾಗ ಡಿಸೆಂಬರ್ ತಿಂಗಳು ಡಿಸೆಂಬರ್ನ ವಿಚಾರ ಗಮನಿಸಿದಾಗ ಸ್ವಲ್ಪ ಮಿಶ್ರಫಲನೆ ವ್ಯಕ್ತವಾಗಿದೆ ಆದರೆ ಕನಿಷ್ಠ ಪಕ್ಷ ಅಲ್ಲಿ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ ಶುಕ್ರನ ಬೆಂಬಲ ಡಿಸೆಂಬರ್ನಲ್ಲಿ ಬಂದಿದೆ ಇತರ ಯಾವುದೇ ಗ್ರಹಗಳ ಬೆಂಬಲಕ್ಕಿಲ್ಲ ಕೇತು ಮತ್ತು ಶುಕ್ರ ಚಂದ್ರನ್ನು ಹೊರತುಪಡಿಸಿ ಇತರ ಆರು ಅಥವಾ ಏಳು ಗ್ರಹಗಳಿಗೆ ವಿರುದ್ಧವಾಗಿರುವಂಥ ತಿಂಗಳೇ ಆಗಿದೆ ಡಿಸೆಂಬರ್ ಆಗಿರುತ್ತೆ ಹಾಗಾಗಿ ಇಲ್ಲಿ ವೈಯಕ್ತಿಕ ವೈಚಾರಿಕ ಸಮಸ್ಯೆ ಇದ್ದಿರುತ್ತೆ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ ಮನಸ್ಸಿಗೆ ಒತ್ತಡ ಅಂತೂ ಇದ್ದಿರುತ್ತೆ ಆರೋಗ್ಯದಲ್ಲಿ ಏರುಪೇರು ಇದ್ದಿರುತ್ತೆ ಜೊತೆಗೆ ಕೌಟುಂಬಿಕ ಜೀವನದಲ್ಲಿ ಏರುಪೇರಂತೂ ಇದ್ದಿರುತ್ತೆ ಹಣಕಾಸಿನ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗುತ್ತೆ ಸಾಲ ಇದ್ದರೆ ಸಾಲ ತಿರುತ್ತೆ ಹಣಕಾಸು ಬರಬೇಕಾದ್ರೆ ಹಣಕಾಸು ಬರುತ್ತೆ ಜೊತೆಗೆ ವ್ಯಾಪಾರ ವೃತ್ತಿ ಉದ್ಯೋಗದವರಿಗೆ ಹಣಕಾಸಿನ ಸಮಸ್ಯೆ ಸ್ವಲ್ಪ ಚೇತರಿಕೆಯಾಗಿ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ ಹಾಗಾಗಿ ಈ ವೃಶ್ಚಿಕ ರಾಶಿಯವರಿಗೆ ಜನವರಿಯಿಂದ ಡಿಸೆಂಬರ್ವರೆಗಿನ ಒಂದು ಸಣ್ಣ ಮುನ್ನೋಟ ಅಂದರೆ ಸಂಕ್ಷಿಪ್ತವಾಗಿ ಎಲ್ಲವನ್ನು ಈ ಸಣ್ಣ ಮುನ್ನೋಟದಲ್ಲಿ ವಿವರಣೆ ಮಾಡಿದ್ದೇನೆ ಯಾವ್ಯಾವ ತಿಂಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು ಯಾವ ತಿಂಗಳು ಸ್ವಲ್ಪ ಉತ್ತಮ ಇದೆ ಆ ತಿಂಗಳುಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಕೆಲಸಗಳನ್ನ ಪೂರ್ಣ ಮಾಡಿಕೊಳ್ಳಿ ಯಾವ ತಿಂಗಳಲ್ಲಿ ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಬಾರ್ದು ಅಂತ ಹೇಳಿದರೆ ಆ ತಿಂಗಳು ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕಾಗುತ್ತೆ ಇನ್ನು ಇದರ ಹೊರತುಪಡಿಸಿ ಈ ವೃಶ್ಚಿಕ ರಾಶಿಯವರಿಗೆ ತಮ್ಮ ತಮ್ಮ ದಶಾಭುಕ್ತಿ ಅಥವಾ ವೈಯಕ್ತಿಕ ಕುಂಡಲಿಯಲ್ಲಿ ಕೆಲವರಿಗೆ ಒಳ್ಳೆಯ ದಶಗಳು ನಡೀತಾ ಇರುತ್ತೆ ಶುಕ್ರ ದಶ ಗುರು ದಶಾ ಅಥವಾ ಈ ಚಂದ್ರ ಬುಧ ದಶ ಇತ್ಯಾದಿಗಳು ನಡೀತಾ ಇದ್ದವರಿಗೆ ಅಷ್ಟೊಂದು ಸಮಸ್ಯೆಗಳು ಬರಲಿಕ್ಕಿಲ್ಲ ಹಾಗಾಗಿ ವೈಯಕ್ತಿಕ ವಿಚಾರದಲ್ಲಿ ಅಥವಾ ವೈಯಕ್ತಿಕ ಯೋಗ ಬಲ ಉತ್ತಮ ಇದ್ದವರಿಗೆ ಅಷ್ಟೊಂದು ಸಮಸ್ಯೆಗಳು ಆಗಲಿಕ್ಕಿಲ್ಲ ಹಾಗಾಗಿ ಅಂಥ ಗಂಭೀರ ಸಮಸ್ಯೆಗಳು ಯಾವುದೇ ಬಾರದೇ ಇರಲಿ ಎಲ್ಲರಿಗೂ ಈ ಹೊಸ ವರ್ಷದಲ್ಲಿ ನವಗ್ರಹಗಳ ಕೃಪೆಯಿಂದ ನಿಮ್ಮ ಇಷ್ಟ ದೇವತೆ ಕುಲದೇವತೆ ಗ್ರಾಮ ದೇವತೆಗಳ ಅನುಗ್ರಹದಿಂದ ಆಯುವರ್ಗ ಅಶಕ್ಯತೆ ಜಯಾಲಭಗಳು ಸಿದ್ಧ ಆಗಲಿ